ನಮಸ್ಕಾರ. ಏನು ಇವತ್ತೊಂದು ದಿವಸ ಹಬ್ಬದ ದಿವಸ ಮನೆಯಲ್ಲಿ ತಂದೆ ತಾಯಿಗೆ, ಅಣ್ಣ ಅಕ್ಕಂದ್ರಿಗೆ ಎಲ್ಲರಿಗೂ ಯಾಮಾರಿಸ್ಕೊಂಡು ಬಂದು ಕ್ರಿಕೆಟ್ ಆಡ್ತಾ ಇದ್ದೀರ. ಅಭಿನಂದನೆಗಳು. ಫಸ್ಟ್ ಎರಡನೇದು ಬಂದ್ಬಿಟ್ಟು ಸ್ಪೋರ್ಟ್ಸ್ ಅಂದರೆ ನಮ್ಮ ಉದ್ದೇಶ ಹೆಲ್ತ್. ಅದು ಸ್ಪೋರ್ಟ್ಸ್, ಯಾವುದೇ ಸ್ಪೋರ್ಟ್ಸಲ್ಲಿ ಯಾವುದೇ ಥರ ಭಾಗಿಯಾಗಿ ಅದನ್ನೊಂದು ವೃತ್ತಿ ಮಾಡಿಕೊಂಡು ಎಲ್ಲ ಯುವಕರು ಏನಕ್ಕೆ ಸ್ಪೋರ್ಟ್ಸ್ ಮಾಡಬೇಕು, ಯಾವ ಥರ ಸ್ಪೋರ್ಟ್ಸಲ್ಲಿ ಅವಲಂಬನೆ ಮಾಡ್ಕೋಬೇಕು ಅಂದರೆ ಒಂದೇ ಒಂದು ಉದ್ದೇಶ, ನಾವು ಮಾಡೋದು ಒಂದೇ ಒಂದು ಹೆಲ್ಪ್ ಏನಂದರೆ, ನಾವು ನಿಮ್ಮ ಥರನೇ ಹಳ್ಳಿಯಿಂದನೇ ಬಂದಿರೋದು, ಸಿಟಿಯಿಂದ ಏನಿಲ್ಲ. ನಾವು ಕ್ರಿಕೆಟ್ ಆಡಬೇಕು ಆಸೆ ಇತ್ತು, ಬ್ಯಾಟ್ ಇರಲಿಲ್ಲ, ಬ್ಯಾಲ್ ಇರಲಿಲ್ಲ. ನಾವು ಎಲ್ಲೆಲ್ಲೋ ಅದೇನೋ ತೆಂಗಿನಕಾಯಿ ಪಟ್ಟೆ ಎತ್ಕೊಂಡು ಎಲ್ಲ ಆಡಿದ್ದೀವಿ. ಆದರೆ ಒಂದಂತ ಹೇಳ್ತೀನಿ, ಯುವಕರಲ್ಲಿ ಒಂದೇ ಒಂದು ಹೇಳೋದು, ಸ್ಪೋರ್ಟ್ಸಕ್ಕೆ ಯಾವುದೇ ಸ್ಪೋರ್ಟ್ಸ್ ಇರಲಿ ನಮಗೆ ಒಂದು ಕರೆ ಮಾಡಿ, ನಿಮ್ಮ ಹಿಂದೆ ನಾವು ಇರ್ತೀವಿ. ಮಾಡಿ ಯಾರಿಗೂ ತೊಂದರೆ ಕೊಡೋದು ಬೇಡಿ, ಯಾರನ್ನೂ ನಾವು ಉದ್ದೇಶ ಬರೋಕ್ಕೆ ರಾಜಕೀಯ ಮಾಡೋದು ಬೇಡ. ಯಾವುದೇ ಕಾರಣಕ್ಕೂ ರಾಜಕೀಯಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನಿಮಗೆಲ್ಲ ಒಂದು ಅಣ್ಣನ ಥರ ನಿಮ್ಮ ಹಿಂದೆ ಇರ್ತೀನಿ, ನೀವು ನನ್ನ ಮುಂದೆ ಇರಿ. ಜೈ ಜನಸೇನ.
ನಮ್ಮ ರಾಜ್ಯಾಧ್ಯಕ್ಷರು.